ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಇಂದು ನಡೆದಂತಹ ಪ್ರಥಮ ಭಾಷೆ ಕನ್ನಡ ವಿಷಯದ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಸೊ ಈಗ ಆಲ್ರೆಡಿ ನೀವು ಎಕ್ಸಾಮನ್ನು ಬರೆದು ಬಂದಿರ್ತೀರ. ಸೊ ನಿಮಗೆ ಒಂದ್ಸರಿ ಚೆಕ್ ಮಾಡಿದ್ರೆ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಹೇಳಿ ನಿಮಗೊಂದು ಐಡಿಯಾ ಸಿಗುತ್ತೆ. ಹಾಗಾಗಿ ಒಂದ್ಸರಿ ಈ ವಿಡಿಯೋವನ್ನು ನೋಡಿ, ತದನಂತರ ನೀವು ನೆಕ್ಸ್ಟ್ ನಿಮ್ಮ ಮುಂದಿನ ಎಕ್ಸಾಮ್ ಇರುವಂತಹ ಗಣಿತ ಪರೀಕ್ಷೆಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ನಮ್ಮ ಚಾನಲಲ್ಲಿ ಹಲವಾರು ವೀಡಿಯೋಸ್ಗಳನ್ನು ಹಾಕ್ತೀವಿ, ಅದು ನಿಮ್ಗೆ ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಫಸ್ಟ್ ಮೇನ್ ಮಕ್ಕಳ. ಸೊ ಇದರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಲಿಕ್ಕಿತ್ತು. ಫಸ್ಟ್ ಕ್ವಶನ್, ಅನುಸಾರ ವಿಸರ್ಗಗಳನ್ನು ಹೀಗೆನ್ನುತ್ತಾರೆ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳು. ಸೊ ಇದರಲ್ಲಿ 4 ಆಪ್ಷನಲ್ಲಿ ಯೋಗವಾಹ ಸರಿಯಾಗಿರುವಂತಹ ಉತ್ತರ ಮಕ್ಕಳು. ಹಾಗಾಗಿ ಆಪ್ಷನ್ ಸಿ ಅನ್ನು ಹಾಕಿದರೆ ಒಂದಂಕ ಸಿಗ್ತದೆ. ಸೆಕೆಂಡ್ ಕ್ವಶನ್, ಲೋಕದೊಳ್ ಎಂಬ ಪದದಲ್ಲಿರುವ ವಿಭಕ್ತಿ. ಸೊ ಅಲ್ಲಿ ಲೋಕದೊಳ್ ಒಳ್ ಅಂತ ಬರ್ತದೆ, ಹಾಗಾಗಿ ಅದು ಹಳೆಗನ್ನಡದ ವಿಭಕ್ತಿಯಾಗಿದೆ, ಅದು ಸಪ್ತಮಿ ವಿಭಕ್ತಿಗೆ ಬರ್ತದೆ ಮಕ್ಕಳ. ಹಾಗಾಗಿ ಆಪ್ಷನ್ ಡಿ ಸಪ್ತಮಿ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಕಂಗೆಡು ಅನ್ನೋದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿರುವಂತಹ ಪದ, ಹಾಗಾಗಿ ಆಪ್ಷನ್ ಡಿ ಅಂತ ಮಾರ್ಕ್ ಮಾಡಿದ್ರೆ ಒಂದಂಕ ಸಿಗ್ತದೆ. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ, ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ. ಸೊ ಬಹಳ ಈಸಿ, ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಿರೋದು ಮಕ್ಕಳ, ಹಾಗಾಗಿ ಆಪ್ಷನ್ ಬಿ ಪ್ರಶ್ನಾರ್ಥಕ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವ ಪದ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ಅಜಂತ, ವಿದ್ಯಾಭ್ಯಾಸ, ಅತ್ಯಾದರ, ಸನ್ಮಾನ ಅಂತ ಕೊಟ್ಟಿದ್ದಾರೆ. ಸನ್ಮಾನ ಸೊ ಅದು ಅನುನಾಸಿಕ ಸಂಧಿಗೆ ಬರ್ತದೆ, ಹಾಗಾಗಿ ಆಪ್ಷನ್ ಡಿ ಸರಿಯಾಗಿರುವ ಉತ್ತರ. ಆರನೆಯ ಪ್ರಶ್ನೆ, ಜಾಣತನ ಎಂಬುದು ಈ ವ್ಯಾಕರಣ ಅಂಶ ಆಗಿದೆ. ಸೊ ಜಾಣತನ ಅನ್ನೋದು ಕೊಟ್ಟರೆ 4 ಆಪ್ಷನಲ್ಲಿ ತದ್ದಿತಾಂತ ಭಾವನಾಮಕ್ಕೆ ಬರ್ತದೆ ಮಕ್ಕಳ, ಹಾಗಾಗಿ ಆಪ್ಷನ್ ಎ ಅಂತ ಹಾಕಿದ್ರೆ ಒಂದಂಕ. ಸೊ ಇದಿಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸಲ್ಲಿ ಬಂದಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡೂ ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಸೊ ಏಳನೇ ಪ್ರಶ್ನೆ, ಇಲ್ಲಿ ತತ್ಸಮ ತದ್ಭವ ಕೊಟ್ಟಿದ್ದಾರೆ ಮಕ್ಕಳ. ದೃಷ್ಟಿ ದಿಟ್ಟಿ, ತಪಸ್ವಿ ತವಸಿ. ಸೊ ಹಾಗಾಗಿ ತವಸಿ ಅಂತ ಹೇಳಿ ಬರಿಬೇಕು. ಎಂಟನೇ ಪ್ರಶ್ನೆ, ನಾನು ಪುರುಷಾರ್ಥಕ ಸರ್ವನಾಮ, ಯಾರು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಬರ್ತದೆ. ಒಂಬತ್ತನೇ ಪ್ರಶ್ನೆ, ಸುಮ್ಮನೆ ಸಮಾನಾರ್ಥಕ ವ್ಯಯ, ಸರಸರನೆ ಅನ್ನೋದು ಅನುಕರಣಾವ್ಯಯಕ್ಕೆ ಬರುವಂಥದ್ದು, ಹಾಗಾಗಿ ಅನುಕರಣಾವ್ಯಯ ಅಂತ ಹೇಳಿ ಬರಿಬೇಕಾಗ್ತದಲ್ಲಿ. ಹತ್ತನೇ ಪ್ರಶ್ನೆ, ಇಲ್ಲಿ ಗ್ರಾಂಥಿಕ ಪದಗಳನ್ನ ಕೊಟ್ಟಿದ್ದಾರೆ. ಸಕ್ಕಾರಿ ಅಂದರೆ ಸಕ್ಕರೆ, ಕಳುವ್ಯಾರೆ ಅಂದರೆ ಕಳುಹಿಸಿದ್ದಾರೆ ಸರಿಯಾಗಿರುವಂತಹ ಉತ್ತರ.
ಸೊ ಇದಿಷ್ಟು ನಿಮಗೆ ಗ್ರಾಮರ್ ಪಾರ್ಟಲ್ಲಿ ಬರ್ತದೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ 7 ಪ್ರಶ್ನೆಗಳು ಬರ್ತದೆ. 11ನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಸೊ ನಾವಿಲ್ಲಿ ವಾಕ್ಯ ಪೂರ್ತಿಯಾಗಿ ಬರೆದಿರ್ಬೇಕು ಮಕ್ಕಳ. ಶಾನುಭೋಗರ ಬ್ರಹ್ಮಾಸ್ತ್ರ ಕರ್ದಿ ಪುಸ್ತಕ. 12ನೇದು, ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಸೊ ಶಿವಾನುಭವ ಶಬ್ದಕೋಶ ಕೃತಿಯನ್ನು ಬರೆದವರು ಫಾಗು ಹಳಕಟ್ಟಿಯವರು. ನೆಕ್ಸ್ಟ್ 13ನೇ ಪ್ರಶ್ನೆ, ಶಬರಿ ರಾಮಲಕ್ಷ್ಮಣರಿಗೆ ಏನನ್ನ ಸಂಗ್ರಹಿಸಿದಳು? ಸೊ ಶಬರಿ ರಾಮಲಕ್ಷ್ಮಣರಿಗೆ ಪರಿಮಳದ ಹೂವು, ರುಚಿಕರವಾದ ಹಣ್ಣು ಹಂಪಲು, ಮಧುಪರ್ಕ ಎಂಬ ಪಾನೀಯಗಳನ್ನು ಸಂಗ್ರಹಿಸಿಟ್ಟಿದಳು. ನೆಕ್ಸ್ಟ್ 14ನೇ ಪ್ರಶ್ನೆ, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಸೊ ಯಾಕೆ ಅಂತ ಹೇಳಿದ್ರೆ ಅವರಿಗೆ ಸಲುಗೆಯನ್ನ ಕೊಟ್ಟರೆ ಮೊದಲಿನಂತೆಯೇ ಸೊಕ್ಕಿನಿಂದ ಹಾಳಾಗ್ತಾರೆ ಎಂಬ ಕಾರಣಕ್ಕಾಗಿ ಸೂರ್ಯಮಿತ್ರ ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಅಂತ ಹೇಳಿ ಹೇಳ್ತಾನೆ. 15ನೇ ಪ್ರಶ್ನೆ, ದುರ್ಯೋಧನನು ಯಾರಿಬ್ಬರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು? ಸೊ ದುರ್ಯೋಧನ, ಭೀಮ, ಅರ್ಜುನ. ಸೊ ನೀವು ಅರ್ಜುನನ ಬದಲಿಗೆ ಪಾರ್ಥ ಅಂತ ಬರೆದಿದ್ರು, ಯಾಕೆಂದ್ರೆ ಎರಡು ಹೆಸರು ಒಂದೇನೆ, ಹಾಗಾಗಿ ಪಾರ್ಥ ಅಂತ ಬರೆದಿದ್ರು ಅಂಕ ಸಿಗ್ತದೆ. ಸೊ ದುರ್ಯೋಧನ, ಭೀಮ, ಅರ್ಜುನ ಅವರಿಬ್ಬರನ್ನ ಕೊಂದ ಬಳಿಕ ಸಂಧಿಯನ್ನ ಮಾಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾರೆ. 16ನೇ ಪ್ರಶ್ನೆ, ಮುನಿಸುತರು ಲವನ ಕುದುರೆಯನ್ನ ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು? ಸೊ ಮುನಿಸಿತರು ಲವನ ಕುದುರೆಯನ್ನ ಕಟ್ಟಿದ್ದನ್ನು ನೋಡಿ ಅರಸರು ನಮ್ಮನ್ನ ಬಡಿತಾರೆ, ಹೊಡಿತಾರೆ, ಅದಕ್ಕಾಗಿ ಅವರು ಹೆದರ್ಕೊಳ್ತಾರೆ. 17ನೇ ಪ್ರಶ್ನೆ, ದುಡ್ಡಿನ ಪೈತ ಅಡಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ ಅಡಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣಿಸ್ತದೆ. ಸೊ ಇದಿಷ್ಟು ಮಕ್ಕಳ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಆಗಿರ್ತದೆ. ಸೊ ನೆಕ್ಸ್ಟ್ 2 ಅಂಕಕ್ಕೂ ಸಹ ಈಸಿ ಇರೋ ಪ್ರಶ್ನೆಗಳೇ ಇದೆ, ಯಾವುದು ನಿಮಗೆ ಡಿಫಿಕಲ್ಟ್ ಇರೋ ಕೇಳಿಲ್ಲ. ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣ, ಶಾನುಭೋಗರಿಗೆ ಮದಲಿಂಗನ ಕಣಿವೆಯಲ್ಲಿ ಬರುವಾಗ ವನದಲ್ಲಿ ಮೂಡಿದ ಯೋಚನೆಗಳು ಯಾವ್ಯಾವು, ಅರಿವನ್ನ ಕುರಿತು ವಚನಕಾರರ ದೃಷ್ಟಿಯನ್ನ ವಿವರಿಸಿ ಅಂತ ಹೇಳಿ ಕೇಳಿದರೆ, ಶಬರಿಯು ರಾಮಲಕ್ಷ್ಮಣರನ್ನ ಯಾವ ರೀತಿ ಉಪಚರಿಸ್ತಾಳೆ. ಸೊ ಹಾಗಾಗಿ ಬಹಳಷ್ಟು ಕ್ವಶನ್ ಆನ್ಸರ್ಸ್ಗಳು ತುಂಬ ಈಸಿ ಇದಾವೆ, ಯಾವ ಡಿಫಿಕಲ್ಟ್ ಇರೋವಂಥವು ಯಾವುದು ಕೊಟ್ಟಿಲ್ಲ ಮಕ್ಕಳ. ಸೊ ನಾವು ಮಾಡೆಲ್ ಕ್ವಶನ್ ಪೇಪರಲ್ಲಿ ಇರೋಂಥ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ ರಿಪೀಟ್ ಆಗಿದೆ. ಹಾಗಾಗಿ ಚೆನ್ನಾಗಿ ನೆಕ್ಸ್ಟ್ ಮ್ಯಾಥ್ಸಿಗೂ ಸಹ ಪ್ರಿಪೇರ್ ಆಗಿ. ಫಿಫ್ತ್ ಮೇನಲ್ಲಿ ನಿಮಗೆ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲಕೃತಿ, ಬಿರುದನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ನಾನಿಲ್ಲಿ ಎಂ ಮರಿಯಪ್ಪ ಭಟ್ಟ ಅವರದು ಈ ಕೊಟ್ಟಿದ್ದೀನಿ, ನೀವು ವಾಕ್ಯ ರೂಪದಲ್ಲಿ ಬರೆದಿರ್ಬೇಕು. ಇವರು ಕ್ರಿಸ್ತಶಕ 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಎಂಬಲ್ಲಿ ಜನಿಸ್ತಾರೆ. ಸೊ ಇವರು ತುಳು, ಇಂಗ್ಲಿಷ್ ನಿಘಂಟು, ಕನ್ನಡ ಸಂಸ್ಕೃತಿ ಇತ್ಯಾದಿ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಮತ್ತು ಕರ್ನಾಟಕ ಸರ್ಕಾರದ ಪುರಸ್ಕಾರಗಳು ದೊರಕಿವೆ. ಸೊ ಈ ರೀತಿ ವಾಕ್ಯ ರೂಪದಲ್ಲಿ ಬರೆದಿದ್ರೆ ನಿಮಗೆ 1 ಅಂಕ ಸಿಗ್ತದೆ. ನೆಕ್ಸ್ಟು ಕುಮಾರವ್ಯಾಸ, ಸೊ ಅವ್ರದ್ದನ್ನು ಸಹ ಕೊಟ್ಟಿದ್ದೀನಿ. ಈ ರೀತಿ ನೀವು ಬರೆದಿದ್ರೆ ಮಕ್ಕಳ 100% ನಿಮಗೆ ಮೂರು ಮೂರು ಅಂಕ ಸೇರಿ 6 ಅಂಕಗಳು ನಿಮಗೆ ಈ ಮೇನಲ್ಲಿ ಸಿಗ್ತದೆ. ನೆಕ್ಸ್ಟ್ ಆರನೇ ಮೇನಿಗೆ ಬಂದರೆ ಕೆಳಗಿನ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಬೇಕು. ಸೊ ನೀವು ಪ್ರಸ್ತಾರ ಹಾಕಿ ಮಕ್ಕಳ, ಸೊ ಪ್ರಸ್ತಾರ ಹಾಕಿದ ತಕ್ಷಣ ಗೊತ್ತಾಗುತ್ತೆ ಮೊದಲ 3 ಪದಗಳು ಲಘು ಆಗ್ತವೆ. ಯಾವಾಗ ಲಘು ಬರ್ತದೆ ಸೊ ಆಗ ಅದು ಚಂಪಕಮಾಲ ವೃತ್ತ ಆಗ್ತದೆ. ಸೊ ಗುರು ಬಂದಿದ್ರೆ ನೀವು ಅದನ್ನು ಉತ್ಪಲಮಾಲ ವೃತ್ತ ಅಂತ ಹೇಳಿ ಬರೀತಾ ಇದ್ರಿ. ಹಾಗಾಗಿ ಇದು ನಿಮಗೆ ಚಂಪಕಮಾಲ ವೃತ್ತಕ್ಕೆ ಬರ್ತದೆ. ಸೊ ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಪೂರ್ಣ ಉತ್ತರವನ್ನು ಹಾಕಬೇಕಾದ್ರೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಏಳನೆಯ ಮೇನು, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸ್ಲಿಕ್ಕೆ ಕೇಳಿದರೆ ಮಾರಿಗೌತಣವಾಯಿತು ನಾಳಿನ ಭಾರತ. ಸೊ ಇಲ್ಲಿ ಅಭೇದ ಇರೋದ್ರಿಂದ, ಯಾವುದೇ ರೀತಿಯ ಪರಸ್ಪರ ಹೋಲಿಕೆ ಇಲ್ಲದೆ ಇರೋದ್ರಿಂದ ಇದು ಒಂದು ರೂಪಕಾಲಂಕಾರಕ್ಕೆ ಬರ್ತದೆ. ಸೊ ಮಾರಿಗೌತಣ ಉಪಮಾನ, ನಾಳಿನ ಭಾರತ ಉಪಮೇಯ. ಸೊ ಇಲ್ಲಿ ಸಮಾನ ಇದು ಯಾವುದು ಇಲ್ಲ, ಉಪಮಾ ವಾಚಕ ಯಾವುದು ಇಲ್ಲ. ಸೊ ಹಾಗಾಗಿ ನೀವು ಬರೆದ್ರೆ ನಿಮಗೆ 3 ಅಂಕ ಸಿಗ್ತದೆ. ನೆಕ್ಸ್ಟ್ ಗಾದೆನೂ ಸಹ ಈಸಿ ಇದೆ, ಆಳಾಗಬಲ್ಲವನು ಅರಸನಾಗಬಲ್ಲ. ನೆಕ್ಸ್ಟ್ ನಿಮಗೆ ಸಂದರ್ಭ ಸ್ವಾರಸ್ಯ, ಇದು ಸಹ ಈಸಿಯಾಗಿರೋಂಥವೇ ಕೊಟ್ಟಿದ್ದಾರೆ ಮಕ್ಕಳ. ಸೊ ಮುಂದಿನ ಪ್ರಶ್ನೆಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಕೀ ಆನ್ಸರ್ಸ್ ಎಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಕ್ಕಳ. ಸೊ ಹಾಗಾಗಿ ನಾವು ಹೇಳಿರುವಂಥ ಎಲ್ಲ ಕ್ವಶನ್ಸು ನಿಮಗೆ ಎಕ್ಸಾಮ್ಗೆ ಬಂದಿದೆ. ಸೊ ಚೆನ್ನಾಗಿ ಪ್ರಿಪೇರ್ ಆಗಿ ನೆಕ್ಸ್ಟ್ ಮ್ಯಾಥ್ಸಿಗೂ ಸಹ ನಾನು ಪಾಸಿಂಗ್ ಪ್ಯಾಕೇಜ್ ಇರ್ಬೋದು, ಮಾಡೆಲ್ ಕ್ವಶನ್ ಪೇಪರ್ ಎಲ್ಲವನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋವನ್ನು ನೋಡಿ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.